ಹತ್ತನೇ ತೋದು.
ಹತ್ತನೇ. ನೀವೇನ್ ಮಾಡ್ತೀರಿ?
ಒಕ್ಕಲ್ತನ ಕೆಲಸ, ಹೊಲ ಮನೆ ಕೆಲಸ.
ಎಷ್ಟ್ ಜನ ಮಕ್ಕಳು?
ಐದು ಮಂದಿ ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು.
ಇವ್ರು ಎಷ್ಟನೇದವರು?
ಮೂರನೇದು.
ಅವ್ರದೆಲ್ಲ ಮದುವೆ ಆಗಿದೆ?
ಇಲ್ಲ ರೀ, ಇದು.
ಈ ಹುಡುಗ ಓಕೆ ಆಗಿದೆ ನಿಮ್ಗೆ? ಮೇನ್ ಅವ್ರಕ್ಕಿಂತ ಹುಡುಗಿಯವ್ರಿಗೆ ಓಪನ್ ಆಗ ಒಪ್ಪಿಗೆ ಆಗ್ಬೇಕು, ಯಾಕಂದ್ರೆ ಮಗಳನ್ನ ಇದು ಮಾಡ್ತಾರಲ್ಲ ಅವ್ರು. ಈಗ ಓದ್ತಿದ್ದಾಳ ಮಗಳು, ಬಿಟ್ಟಿದ್ದಾಳ?
ಬಿಟ್ಟಾರೆ.
ಬಿಟ್ಟಾಳ, ಮನೇಲೇ ಇರ್ತಾಳೆ.
ಹ್ಞೂ.
ನಮ್ದು ಇದಕ್ಕ ರಾತ್ರಿ ಹಾಕ್ರಿ. ನಾವು ಅವ್ರಿಗೆ ಹೊಲಿಗೆ ಯಂತ್ರನೂ ಕೊಡ್ತೀವಿ ಸ್ವಯಂ ಉದ್ಯೋಗಕ್ಕೆ.
ಹ್ಞೂ.
ಈಗ ಅಚ್ಚೋರ್ ಕಡೆಯಿಂದ ಇವ್ರಿಗೂ ಬರುತ್ತೆ.
ಹ್ಞೂ.
ಸೊ ಅಳಿಯ ಮಗಳು ಇಬ್ರು ಆರಾಮ್ ಇರ್ತಾರೆ. ಹಾ, ಆರಾಮ್. ನಿಮ್ಗೆಲ್ಲ ಖುಷಿ ಐತಲ್ಲ? ಖುಷಿ ಐತಿಲ್ಲ ನಿಮ್ಗೆ?
ಆಯ್ತು.
ಹಾ, ಇವ್ರ ಮನೆಗೆಲ್ಲ ಹೋಗಿ ಬಂದ್ರಿ?
ಖುಷಿಯಿಂದ
ಇವ್ರ ಎಷ್ಟ್ ಜನ?
ಇವ್ ಒಬ್ನ ಒಬ್ಬಾಕಿ ಹೆಣ್ಮಗಳ್.
ಏನ್ ಕೆಲಸ ಮಾಡ್ತಾರೆ ಇವ್ರು?
ರಿಲಯನ್ಸ್ ಮ್ಯಾಟ್ನ್ಯಾಗ.
ಮಗಳು
ಮಗಳು ಇಂಜಿನಿಯರ್ ಕಲ್ತಾಳ್ರಿ, ಗಂಡನ ಮನಿಗ್ ಹೋಗ್ಯಾಳ್ರಿ.
ಮದುವೆ ಆಗಿದೆ. ಈಗ ನೀವು ಮಗ ಇಬ್ರೇ ಇರೋದು.
ಹಾಂ.
ನೆಕ್ಸ್ಟ್ ಸೊಸೆ ಒಬ್ಬಕ್ಕೆ ಯಾರು ಆಗ್ತಾರೆ? ಇಷ್ಟ ಇದ್ದಾಳ ಹುಡುಗಿ ನಿಮ್ಗೆ?
ಹಾಂ ರೀ, ಮತ್ತು ಅವ್ರಿಗೆ ಅವ್ರು
ಎಲ್ಲ ನಾರ್ಮಲ್ ಇದಾರ ಅವರು, ಆರಾಮ್ ಇರ್ತಾರೆ.
ಅವ್ರು ನಾರ್ಮಲ್ ಅದಾರ. ಹಾಂ ರೀ.
ಹಾ, ಖುಷಿ ಆಯ್ತಲ್ಲ ನಿಮ್ಗೆ?
ಹಾಂ, ಮತ್ತು ಖುಷಿನ ರೀ, ಮತ್ತೆ ಏನು ಮಾಡೋದು, ಅವ್ರಿಗೆ ಬೇಕು.
ಬರ್ರಿ.
ರಾಧಕ್ಕ ಬಾ ಇಲ್ಲಿ.
ಹುಡುಗಿ
ಬಾ ಅಮ್ಮ, ಬಾ. ಹಾಂ, ಹಂಗೆ ಎದ್ದು ನಿಂತು.
ತಗೋ.
ಹಾಂ, ಹುಡುಗಿ ಹುಡುಗಿ ಬಾ.
ಬಾ.
ಹಾಂ.
ಮನೆ ಒಳಗಡೆ ಮಾಡ್ಕೊಂಡು ಮಠಕ್ಕೆ ಯಾವತ್ತು ಬರಬೇಕು. ಶನಿವಾರ ಶನಿವಾರನೇ ಬರಬೇಕು.
ಯಾರು ಕಳ್ಳು ಮಾಡ್ತಾರೆ?
ಶನಿವಾರ ನಿಮಗೆ ಏನಂತಂದ್ರೆ ನಾವು ಐದು ಗಂಟೆಯಿಂದ ರೂಮ್ಗಳು ಚಾಲೂ ಇರ್ತಾವೆ.
ಯಾರು ಮಾಡಲ್ಲ, ಯಾರು ಮುಟ್ಟಲ್ಲ. ಅಲ್ಲ, ಇಲ್ಲ ಇಲ್ಲ ಇಲ್ಲ, ನಾವು ಹೊರಟಿದ್ವಿ. ಹೋಗ್ರಿ.
ನೀವು ಐದು ಗಂಟೆಗೆ ಇಲ್ಲಿ ಬರಬೇಕು.
ಹೋಗ್ರಿ.
ರಾತ್ರಿ ಪ್ರಸಾದ ಅದೆಲ್ಲ ವ್ಯವಸ್ಥೆ ಇರ್ತದೆ.
ಹೋಗ್ರಿ, ದಾರಿ ಬಿಡು.
ಏನು ಊಟಕ್ಕೆ ಅದಕ್ಕೆ ತೊಂದರೆ ಇರಂಗಿಲ್ಲ, ಊಟದ ಅದೆಲ್ಲ ಅನುಕೂಲ ಇರ್ತದ.
ಇರೋರಿ ಸ್ವಲ್ಪ ದೂರ.
ಹಂಗಾಗಿ ನೀವು ನಿಮ್ಮ ಕಾರ್ಯಕ್ರಮಗಳ ಮಾಡ್ಕೊಂಡು ಬರ್ಬೇಕು.
ಚಂದ್ರ ಸರ್ ಫೋನ್ ಹಚ್ಚಿದ್ರು ನಿನ್ನೆ ಇಲ್ಲ.
ಇಳೇ ಮಾಡ್ಕೊಳ್ಳೋರು ಏನಾದ್ರು ಇದ್ರೆ ಸಣ್ಣ ಪುಟ್ಟ ಸಂಪ್ರದಾಯ, ನಿಮ್ಗೆ ಏನ್ ರೂಮ್ ಕೊಟ್ಟಿರ್ತೀವಿ ಆ ರೂಮ್ ಒಳಗಡೆ ನೀವೇನಂತಂದ್ರೆ ನಿಮ್ಮ ನಿಮ್ಮ ಇಳೇ ಕಾರ್ಯಕ್ರಮವನ್ನ ಮಾಡ್ಕೊಳ್ಬಹುದು.
ಅದೇ ಹಾಜರಾತಿ ಸಹಿ ಮಾಡ್ಬೇಕಂತ.
ಇಲ್ಲಪ್ಪ ನಾನು ಊರಾಗ ಮಾಡ್ಕೊಂಡ್ ಬರ್ತೀನಿ ಅಂದ್ರು ತಪ್ಪೇನಿಲ್ಲ, ಮಾಡ್ಕೊಂಡು ನೀವು ಫೈನಲ್ ಆಗಿ ಬರ್ಬೋದು. ಓಕೆ, ಇದು ಒಂದು. ನೀವೇನಂತಂದ್ರೆ ಆದಷ್ಟು ಏನಂತಂದ್ರೆ ಕಣ್ಣು ಬೆಳಕೆ ಇರೋದ್ರೊಳಗಾಗಿ ಮಠದಲ್ಲಿ ಬರುವಂತ ಒಂದು ವ್ಯವಸ್ಥೆ ಮಾಡ್ಕೊಡ್ರಂತ ಒಂದು ರಿಕ್ವೆಸ್ಟ್. ಹೌದಾ? ಯಾಕಂದ್ರೆ ಮದುಮಕ್ಳು ಕರ್ಕೊಂಡ್ ಬರ್ತೀರಿ ನೀವು, ನೀವು ಬರ್ಬೇಕಾದ್ರೇನು ಮದುಮಕ್ಳು ಕರ್ಕೊಂಡ್ ಬರ್ತೀರಿ. ಹಂಗಾಗಿ ಹುಷಾರಾಗಿ ಕರ್ಕೊಂಡ್ ಬರ್ಲಿ ಅನ್ನುವಂತ ಒಂದು ಉದ್ದೇಶದಿಂದ ಆದಷ್ಟು ಸ್ವಲ್ಪ ಏನಂತಂದ್ರೆ ಬೆಳಕಿರೋದ್ರಾಗ ಬಂದು ಬೇಕಾದ್ರೆ ಏನೈತಲ್ಲ ನೀವು ಮಠದೊಳಗಡೆ.
<laughs>